ಬ್ರೋ, ಇವತ್ತು ನಾನು ನಿಮ್ಮ ಜೊತೆ ಒಂದು ಸ್ವಲ್ಪ ಸ್ಟ್ರೈಟಾಗಿ ಮಾತಾಡ್ಲಾ? ನೀವು ಲೈಫಲ್ಲಿ ಒಂದ್ಸಲನಾದರೂ ನೋಡೇ ಇರ್ತೀರ, ಯೋಚನೆ ಕೂಡ ಮಾಡಿರ್ತೀರ. ನಿಮ್ಮ ಸುತ್ತಮುತ್ತನೇ ಒಬ್ಬ ಇರ್ತಾನೆ, ನೋಡೋಕೇನಷ್ಟು ಚೆನ್ನಾಗಿರಲ್ಲ, ಶ್ರೀಮಂತನೂ ಅಲ್ಲ, ಆದರೂ ಕೂಡ ಹುಡುಗಿರು ಯಾವಾಗಲೂ ಅವನ ಸುತ್ತಮುತ್ತನೇ ಇರ್ತಾರೆ. ಆದರೆ ನೀವು ಎಲ್ಲ ವಿಷಯದಲ್ಲೂ ಪರ್ಫೆಕ್ಟಾಗಿದ್ದರೂ ಕೂಡ ನಿಮ್ಗನ್ಸಿರುತ್ತೆ, ನಾನೆಷ್ಟೇ ಕೇರ್ ಮಾಡಿದ್ರು ಅವಳು ನನ್ನಿಂದ ದೂರಾನೇ ಹೋಗ್ತಿದ್ದಾಳೆ ಅಂತ. ಹೌದಾ? ನನಗೆ ಗೊತ್ತು, ಯಾಕಂದರೆ ನಾನು ಕೂಡ ಅಲ್ಲಿಗೆ ಹೋಗಿ ಬಂದಿರೋನೆ. ಆ್ಯಂಡ್ ಅಲ್ಲಿ ನಾನು ತುಂಬ ಕಲ್ತಿದ್ದೀನಿ ಕೂಡ. ಒಬ್ಳು ಹುಡುಗಿಗೆ ನಿಮ್ಮ ಮೇಲೆ ಪ್ರೀತಿ ಹುಟ್ಟೋದು ನೀವೆಷ್ಟು ಒಳ್ಳೆಯವರು, ಅವಳ ಮೇಲೆ ಎಷ್ಟು ಪ್ರೀತಿ ತೋರಿಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರಲ್ಲ. ನೀವು ಅವಳಿಗೆ ಎಷ್ಟು ಆಳವಾಗಿ ಫೀಲ್ ಮಾಡಿಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ವೇಳೆ ಅವಳು ನಿಮ್ಮ ಜೊತೆಲಿರುವಾಗ ನಿಮ್ಮ ಸುತ್ತಮುತ್ತ ಯಾವುದೇ ಪವರ್ ಆಗಲಿ ಯುನಿಕ್ನೆಸ್ ಆಗಲಿ ಫೀಲ್ ಆಗಲಿಲ್ಲ ಅಂದರೆ ಅವಳು ನಿನ್ನ ಆದಷ್ಟು ಬೇಗ ಬಿಟ್ಟು ಹೊರಟೋಗ್ಬಿಡ್ತಾಳೆ. ಹಾಗಿದ್ರೆ ನೀವು ಕಳ್ಕೊಂಡಿರೋ ಪವರ್ನ ವಾಪಸ್ ಪಡ್ಕೋಬೇಕು ಅಂದರೆ, ಅಥವಾ ನಿಮ್ಮಲ್ಲಿರೋ ಪವರ್ ಯಾವತ್ತಿಗೂ ನಿಮ್ಮ ಕೈ ಜಾರಿ ಹೋಗಬಾರ್ದು ಅಂದರೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ. Point 1, she can't miss you if you are always there. Bro, ನಾನು ತುಂಬ ವೀಡಿಯೋಸಲ್ಲಿ ಹೇಳ್ತಾನೆ ಇರ್ತೀನಿ, ನೀವು ಅವಳಿಗೆ ಯಾವಾಗಲೂ ಅವೈಲೇಬಲ್ ಆಗಿದ್ದರೆ, ಯಾವಾಗಲೂ ಮೆಸೇಜ್ ಮಾಡ್ತಿದ್ರೆ, ಅವಳ ಸ್ಟೋರೀಸ್ಗೆ ರಿಯಾಕ್ಟ್ ಮಾಡೋದು, ಆನ್ಲೈನ್ ಬಂದಿದ್ದ ತಕ್ಷಣನೇ ಮೆಸೇಜ್ ಮಾಡೋದು ಮಾಡ್ತಿದ್ರೆ ಅವಳು ನಿನ್ನ ಮಿಸ್ ಮಾಡ್ಕೊಳ್ಳೋದಾದರೂ ಹೇಗೆ? ಯೋಚನೆ ಮಾಡಿ. ನಿಮ್ಮ ಫೇವ್ರೆಟ್ ಫುಡ್ ಯಾವುದು? ಅದನ್ನು ಡೈಲಿ ತಿನ್ನೋಕ್ಕಾಗುತ್ತಾ ನಿಮ್ಮ ಕೈಯಲ್ಲಿ? ಮೊದಮೊದಲಿಗೆ ಚಂದ ಅನ್ಸಿದ್ರು ಹೋಗ್ತಾ ಹೋಗ್ತಾ ನಿಮ್ಮ ಫೇವ್ರೆಟ್ ಫುಡ್ ಕೂಡ ನಾರ್ಮಲ್ ಅಂತ ಅನ್ಸುತ್ತೆ. ಸೊ ರಿಲೇಷನ್ಶಿಪ್ಪಲ್ಲಿ ಕೂಡ ನೀವು ಅವಳಿಗೆ ತುಂಬಾ ಅವೈಲೇಬಲ್ ಆಗಿದ್ದರೆ ಆಗೋದು ಇದೆ. ಯಾವಾಗಲೂ ಕಣ್ಮುಂದೆನೇ ಇರೋ ವಸ್ತುಗಾಗಲಿ ವ್ಯಕ್ತಿಗಾಗಲಿ ಹೆಣ್ಮಕ್ಳು ಯಾವತ್ತಿಗೂ ಪ್ರೀತಿಸಲ್ಲ. ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಶುರುವಾಗೋದು ಅವನು ಎಲ್ಲಿದ್ದಾನೋ, ಏನು ಮಾಡ್ತಿದ್ದಾನೋ, ಅವನು ನನ್ನ ಇನ್ನೂ ಕೇರ್ ಮಾಡ್ತಿದ್ದಾನೋ ಇಲ್ವೋ ಅನ್ನೋ ಒಂದು ಫೀಲ್ ಮಾಡೋ ಥರ ಮಾಡ್ತಿರಲ್ಲ. ಆಗ ಆ ಮೆಂಟಲ್ ಗ್ಯಾಪ್ ಇದೆಯಲ್ಲ, ಅದು ಒಂದು ಎಮೋಷ್ನಲ್ ಟೆನ್ಷನ್ನ ಹುಟ್ಟಾಕತ್ತೆ. ಆ್ಯಂಡ್ ಆ ಟೆನ್ಷನ್ ಇದೆಯಲ್ಲ, ಅದು ತುಂಬಾ ಪವರ್ಫುಲ್ ಆಗಿರುತ್ತೆ ಬ್ರೋ. ಅದರಿಂದ ನೀವು ಅವಳ ತಲೆ ಒಳಗಡೆನೆ ಗಿರ್ಗಿಟ್ಲೆ ಹೊಡಿತಾನೆ ಇರ್ತೀರ. ಆದರೆ ನೀವು ಯಾವಾಗಲೂ ಕೂಡ ಅವಳ ಕಣ್ಮುಂದೆನೇ ಕಾಣಿಸ್ಕೋತಿದ್ರೆ, ತಕ್ಷಣನೇ ರಿಪ್ಲೈ ಮಾಡ್ತಿದ್ರೆ, ಅವಳನ್ನೇ ನಿಮ್ಮ ಪ್ರಪಂಚ ಮಾಡ್ಕೊಂಡ್ರೆ, ಅವಳು ನಿಮ್ಮ ಬಗ್ಗೆ ಏನಾದರೂ ಒಂದನ್ನು ಅನುಭವಿಸೋದಕ್ಕೆ ಅವಳಿಗೆ ನೀವು ಜಾಗನೇ ಮಾಡ್ಕೊಡ್ತಿಲ್ಲ. ಹೇಗೆ ಫೀಲ್ ಆಗ್ತಾಳೆ? ಅವಳಿಗೋಸ್ಕರ ನೀವು ಇರೋ ಖಾಲಿ ಜಾಗನೆಲ್ಲ ನೀವೇ ತುಂಬಿದ್ದೀರ. ಆ್ಯಂಡ್ the truth is, ನಿಮ್ಮ ಬಗ್ಗೆ ಯೋಚನೆ ಮಾಡೋದಕ್ಕೆ ಯಾವಾಗ ಎಷ್ಟು ಸ್ಪೇಸ್ ಕ್ರಿಯೇಟ್ ಮಾಡ್ಕೊಡ್ತೀರೋ ಅವಳು ಅಷ್ಟೇ ನಿಮ್ಮ ಬಗ್ಗೆ ಫೀಲ್ ಮಾಡ್ತಾಳೆ. ಮರೆಯಲಾಗದ ವ್ಯಕ್ತಿಯಾಗೋದು ಹೀಗೆ. Point number 2, certainty kills the thrill. All right bro, ಇವಾಗ ನಾನು ನಿಮಗೆ ವಿರುದ್ಧವಾಗಿ ಕೇಳಿಸೋ ಒಂದು ವಿಷಯ ಹೇಳ್ತೀನಿ, ಆದರೆ ಇದೇ ಸತ್ಯ.
ಅವಳು ನಿಮ್ಮ ಬಗ್ಗೆ ಎಷ್ಟು ಖಚಿತವಾಗಿರ್ತಾಳೋ ಅಂದರೆ, ಅವಳಿಗೆ ನಿಮ್ಮ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನೀವೇನೂ ಉಳಿಸೇ ಇಲ್ಲ ಅಂದರೆ ನಿಮ್ಮ ಮೇಲಿರೋ ಎಕ್ಸೈಟ್ಮೆಂಟ್ ಅಷ್ಟೇ ಕಡಿಮೆ ಆಗುತ್ತೆ. ನಂಗೆ ಗೊತ್ತು ಬ್ರೋ, ನೀನು ಅವಳ ಜೊತೆ ರಿಯಲ್ ಆಗಿರಬೇಕು ಅಂತ ಬಯಸ್ತೀಯ, ನೀನೆಷ್ಟು ಸೀರಿಯಸ್ ಆಗಿದೆಯಾ ಅಂತ ಅವಳಿಗೆ ತೋರಿಸ್ಬೇಕು, ಬೇರೆ ಹುಡುಗರ ಥರ ನಾನಲ್ಲ ಅನ್ನೋದನ್ನು ಅವಳ ಮುಂದೆ ಸಾಬೀತುಪಡಿಸ್ಬೇಕು ಅಂತ. ಆದರೆ ಪ್ರಾಬ್ಲಮ್ ಇರೋದು ಇಲ್ಲೇ. ಯಾವಾಗ ಅವಳಿಗೆ ನಿಮ್ಮ ಬಗ್ಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೋ ಆ ಕ್ಷಣದಿಂದಾನೇ ನಿಮ್ಮಿಬ್ಬರ ಮಧ್ಯೆ ಇರೋ ಸ್ಪಾರ್ಕ್ ಮಾಯ ಆಗುತ್ತೆ. ಒಂಥರ ಈಗಾಗಲೇ ನಿಮಗೆ ಕ್ಲೈಮ್ಯಾಕ್ಸ್ ಏನಾಗುತ್ತೆ ಅಂತ ಗೊತ್ತಿರೋ ಮೂವಿನ ನೋಡ್ದ ಹಾಗೆ ಯಾವ ಚಿಟ್ಟೆನೂ ಬರಲ್ಲ, ಸಸ್ಪೆನ್ಸೂ ಇರಲ್ಲ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ, ಹೆಣ್ಮಕ್ಳು ನಿಮಗೆ ಸಂಪೂರ್ಣವಾಗಿ ಬೀಳಬೇಕು ಅಂದರೆ ಯಾವುದೋ ಒಂದು ಅಪರೂಪದ ವಸ್ತುನ ನಾನು ಗೆಲ್ಲೋಕೆ ಹೊರಟಿದ್ದೀನಿ ಅಂತ ಅನ್ನಿಸ್ಬೇಕು. ಅದು ಬಿಟ್ಟು ಬೆಳ್ಳಿ ತಟ್ಟೆಯಲ್ಲಿ ಅವಳಿಗೆ ಬೇಕಾಗಿರೋದನ್ನೆಲ್ಲ ಇಟ್ಟು ಅವಳ ಕೈಗಿಡೋದಲ್ಲ. ಸೊ ಯಾವಾಗ ನೀವು ಅತಿಯಾಗಿ ಟೆಕ್ಸ್ಟ್ ಮಾಡ್ತೀರೋ, ತುಂಬ ಬೇಗ ಓಪನ್ ಅಪ್ ಆಗ್ತೀರೋ, ಆಗ ನೀವೇ ಅವಳಿಗೆ ಹೇಳ್ತಿದ್ದೀರಾ, ನಾನು ಆಲ್ರೆಡಿ ನಿನ್ನವನೇ ಅಂತ. ಇಲ್ಲಿ ಯಾವುದೇ ಸವಾಲಿಲ್ಲ. ಅಂಡ್ ಟ್ರಸ್ಟ್ ಮೀ, ಎಲ್ಲಿ ಚಾಲೆಂಜ್ ಇರಲ್ವೋ ಅಲ್ಲಿ ಥ್ರಿಲ್ ಅನ್ನೋದಿರಲ್ಲ. ಸೊ ಅವಳು ನಿಮ್ಮ ಬಗ್ಗೆ ಸ್ವಲ್ಪನೂ ಯೋಚನೆ ಮಾಡದೇ ಇದ್ರೆ ಅವನ ಸಂಪೂರ್ಣ ಅಟೆನ್ಷನ್ ನನ್ನ ಮೇಲಿದೆಯಾ ಇಲ್ವಾ ಅನ್ನೋ ಆ ಅಟ್ರಾಕ್ಷನ್ ಮಾಯ ಆಗುತ್ತೆ. ಹಾಗಾಗಿ ನಿಮ್ಮ ಬಗ್ಗೆ ಯಾವುದೋ ಒಂದು ವಿಷಯನ ಮಿಸ್ಟರಿಯಾಗೆ ಉಳಿಸ್ಕೊಂಡ್ಬಿಡಿ. ಇದು ಗೇಮ್ ಪ್ಲೇ ಅಲ್ಲ, ನಿಮ್ಮ ಮೌಲ್ಯವನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಮತ್ತೆ ಅದನ್ನು ನಿಧಾನವಾಗಿ ಕಂಡುಹಿಡಿಯೋದಕ್ಕೆ ಅವಳಿಗೆ ಅವಕಾಶ ಕೊಡೋದು. Point number 3, attention without challenge equals boredom. Bro, ನೀವೆಷ್ಟು ಕೇರ್ ಮಾಡ್ತೀರೋ ಅವಳು ಅಷ್ಟೇ ನಿಮ್ಮನ್ನು ಕೇರ್ಲೆಸ್ ಮಾಡೋದನ್ನು ಯಾವತ್ತಾದರೂ ನೋಟಿಸ್ ಮಾಡಿದ್ದೀರಾ? ಅದು ಕೋಇನ್ಸಿಡೆನ್ಸ್ ಅಲ್ಲ. ನೀವು ಯಾವಾಗ ನಿಮ್ಮ ಅಟೆನ್ಷನ್ನ ಐಸ್ ಕ್ಯಾಂಡಿ ಕೊಟ್ಟಾಗೆ ಅವಳ ಕೈಗೆ ಕೊಡ್ತೀರೋ, ಅವಳು ಅದಕ್ಕೋಸ್ಕರ ಏನೂ ಮಾಡದೇ ಇದ್ರೂ ಕೂಡ ಅದು ಅದ್ರ ಬೆಲೆ ಕಳ್ಕೊಂಡ್ಬಿಡತ್ತೆ. ಯೋಚನೆ ಮಾಡಿ, ಒಂದು ವೇಳೆ ನಿಮ್ಮ ಟೈಮ್, ಎನರ್ಜಿ, ನಿಮ್ಮ ಕಾಂಪ್ಲಿಮೆಂಟ್ಸ್ನ ಗಳಿಸ್ಬೇಕಾಗೋ ಸಂದರ್ಭನೇ ಬರಲಿಲ್ಲ ಅಂದರೆ ಅಲ್ಲಿ ಸ್ಪೆಷಲ್ ಅನ್ನೋದೇನಿರುತ್ತೆ? ಏನೂ ಇರಲ್ಲ. ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ, ಕಾರಣನೇ ಇಲ್ಲದೆ ಅವಳಿಂದ ಸ್ವಲ್ಪ ದೂರ ಇರಿ ಅಂತ ಹೇಳ್ತಿಲ್ಲ, ಸೆಲೆಕ್ಟಿವ್ ಆಗಿರಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಅಟೆನ್ಷನ್ನಲ್ಲಿ ಏನೋ ಒಂದು ಸ್ಪೆಷಾಲಿಟಿ ಇದೆ ಅನ್ನೋದನ್ನು ಅವಳಿಗೆ ಫೀಲ್ ಮಾಡಿಸಿ. ಯಾಕಂದರೆ ನೀವು ಯಾವಾಗಲೂ ಅವೈಲೇಬಲ್ ಆಗಿದ್ರೆ ಅವಳಿಗೆ ಅನ್ಸೋಕೆ ಶುರುವಾಗುತ್ತೆ, ಇವನು ಇಂಪ್ರೆಸ್ ಮಾಡೋದು ಇಷ್ಟೊಂದು ಈಸಿನ, ನನ್ನ ಜೊತೆ ಮಾತ್ರ ಹೀಗ ಇಲ್ಲ ಎಲ್ರ ಜೊತೆನೂ ಹೀಗೆ ಇರ್ತಾನ. ಅಂಡ್ ಒಂದು ಸಲ ನಿಮ್ಮ ಸ್ಟ್ಯಾಂಡರ್ಡ್ಸ್ ಬಗ್ಗೆ ಅವಳ ತಲೆಯಲ್ಲಿ ಪ್ರಶ್ನೆ ಬಂತು ಅಂದರೆ ಮುಗೀತು. ಅವಳು ನಿಮ್ಮ ಅಟೆನ್ಷನ್ಗೆ ಬೆಲೆನೇ ಇಲ್ವೇನೋ ಅನ್ಕೋತಾಳೆ. ಯಾಕಂದ್ರೆ ಅದನ್ನ ಸಂಪಾದನೆ ಮಾಡೋ ಅವಕಾಶನ ನೀವು ಅವಳಿಗೆ ಕೊಡದೇ ಇದ್ದಿದ್ರಿಂದ. ಸೊ ಅವಳನ್ನ ಗೆಲ್ಲೋಕೆ ಕಾನ್ಸ್ಟೆಂಟ್ಲಿ ಎಫರ್ಟ್ಸ್ ಹಾಕೋದ್ರ ಬದಲು ಕಥೆನ ಉಲ್ಟಾ ಮಾಡಿ. ನಿಮ್ಮ ಪ್ರೆಸೆನ್ಸ್ನ ಫೀಲ್ ಮಾಡೋದಕ್ಕೆ ಅವಳು ಸ್ವಲ್ಪ ಕೆಲಸ ಮಾಡಲಿ ಬಿಡಿ. ಆ ಚಾಲೆಂಜ್ ಇದೆಯಲ್ಲ, ಅದೇ ನಿಮ್ಮ ಅಟೆನ್ಷನ್ಗೋಸ್ಕರ ಹಂಬಲಿಸೋ ಹಾಗೆ ಮಾಡುತ್ತೆ. Point number 4, emotional control is the real power.
ಇಲ್ಲಿ ಕೇಳು ಬ್ರೋ, ಈ ಲುಕ್ಸ್, ಹಣ ಅಥವಾ ಅಟ್ರಾಕ್ಷನ್ ಬಗ್ಗೆ ಮರ್ತ್ಬಿಡು. ಒಬ್ಬ ಮ್ಯಾನ್ ಅಂತ ಕರೆಸ್ಕೊಳ್ಳೋದು ಯಾವಾಗ ಗೊತ್ತಾ? ಕೆಲವು ವಿಷಯಗಳಲ್ಲಿ ಗೊಂದಲಗಳು ಸೃಷ್ಟಿಯಾದಾಗ, ಅವನೆಷ್ಟು ತಾಳ್ಮೆಯಿಂದ ಇರ್ತಾನೆ ಆಗ. ಸೊ ಅವಳು ಯಾವಾಗ ನಿಮ್ಮನ್ನ ಪರೀಕ್ಷೆ ಮಾಡಬೇಕು ಅಂತ ಅನ್ಕೋತಾಳೋ ಆಗ ಅವಳು ಒಂದು ಹೆಜ್ಜೆ ಹಿಂದೆ ಇಡ್ತಾಳೆ, ನೀನು ಹೇಗೆ ರಿಯಾಕ್ಟ್ ಮಾಡ್ತೀಯಾ ಅನ್ನೋದನ್ನ ನೋಡೋದಕ್ಕೆ. ಪ್ಯಾನಿಕ್ ಆಗ್ತೀಯಾ, ಹಿಂದೆ ಹೋಗ್ತೀಯಾ, ಇಲ್ಲ ಕೂಲ್ ಆಗಿರ್ತೀಯಾ, ಲೈಕ್ ಅದರಿಂದ ನಾನು ಒಂದು ಸ್ವಲ್ಪನೂ ಶೇಕ್ ಆಗಿಲ್ಲ ಅನ್ನೋ ರೀತಿ. ಆ ನಿಮ್ಮ ರಿಯಾಕ್ಷನ್ನೇ ಅವಳಿಗೆ ಎಲ್ಲದನ್ನೂ ಹೇಳುತ್ತೆ. ನಿಮ್ಮ ಬಾಯಿಯಿಂದ ಒಂದು ಮಾತು ಕೂಡ ಆಚೆ ಬರದೆ ನಿಮ್ಮ ಸ್ಥಿತಿನ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಒಂದು ವೇಳೆ ನೀವು ನೀಡಿಯಾಗಿದ್ರೆ, ಆಂಕ್ಷಿಯಸ್ ಆಗಿ ಕಾಣಿಸಿದ್ರೆ ಅವಳಿಗೆ ಗೊತ್ತಾಗ್ಬಿಡತ್ತೆ. ಅಂಡ್ ಅವಳ ದೃಷ್ಟಿಯಲ್ಲಿ ನಿಮ್ಮ ವ್ಯಾಲ್ಯೂ ತಕ್ಷಣನೇ ಕಡಿಮೆ ಆಗ್ಬಿಡತ್ತೆ. ಆದರೆ ನೀವು ಪ್ಯಾನಿಕ್ ಆಗದೆ ಸ್ಥಿರವಾಗಿದ್ರೆ, ಹಿಂಜರಿದೇ ಇದ್ರೆ ಅದೇ ಅವಳಿಗೆ ಹೇಳುತ್ತೆ, ನೀನು ನನ್ನ ಜೊತೆ ಇದ್ರೂ ಇಲ್ಲದೇ ಇದ್ರೂ ನಾನು ಸಾಲಿಡ್ ಆಗೇ ಇರ್ತೀನಿ ಅಂತ. ಅಂಡ್ ಆ ಸೆಲ್ಫ್ ಕಂಟ್ರೋಲ್ ಇದೆಯಲ್ಲ, it's magnetic. ಅದು ಅವಳಿಗೆ ಸುರಕ್ಷತೆಯ ಭಾವನೆ ಮೂಡಿಸುತ್ತೆ, ಕುತೂಹಲ ಕೂಡ ಹುಟ್ಟಾಕತ್ತೆ. ಆದರೆ ತುಂಬ ಜನ ಹುಡುಗರು ಕೋಪ ಮಾಡ್ಕೋತಾರೆ, ಓವರ್ ಆಗಿ ರಿಯಾಕ್ಟ್ ಮಾಡ್ತಾರೆ. ಆದರೆ ತನ್ನ ಫೀಲಿಂಗ್ಸ್ನ ಹಿಡಿತದಲ್ಲಿಟ್ಕೊಂಡಿರೋ ಒಬ್ಬ ಮ್ಯಾನ್ಗೆ ಮಾತ್ರ ರೆಸ್ಪೆಕ್ಟ್ ಕೊಡ್ತಾಳೆ, ಬಯಸ್ತಾಳೆ, ಕೊನೆವರೆಗೂ ನೆನಪಲ್ಲಿಟ್ಕೊಂಡಿರ್ತಾಳೆ. Point number 5, pulling back create space for her emotions. Bro, ಈ ಪಾಯಿಂಟ್ ಇದೆಯಲ್ಲ, ಇದೊಂಥರ ಗೇಮ್ ಚೇಂಜರ್ ಇದ್ದಾಗೆ. ತುಂಬ ಜನ ಅನ್ಕೊಂಡಿರ್ತಾರೆ, ನಾನೇನಾದರೂ ಅವಳನ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ರು ಅವಳು ನನ್ನ ಮರ್ತೇ ಬಿಡ್ತಾಳೆ ಅಂತ. ಆದರೆ ಬ್ರೋ, ನೀವೇನು ಅನ್ಕೋತಿದ್ದೀರೋ ಇಲ್ಲಿ ಎಕ್ಸಾಕ್ಟ್ ಆಪೋಸಿಟ್ ಆಗಿ ನಡೆಯುತ್ತೆ. ನೋಡು ಬ್ರೋ, ನೀವು ಯಾವಾಗಲೂ ಅವಳ ಕಣ್ಮುಂದೆನೇ ಇದ್ದರೆ, ಯಾವಾಗಲೂ ಮೆಸೇಜ್ ಮಾಡ್ತಿದ್ರೆ, ಏನು ಮಾಡ್ತಿದ್ದಾಳೆ ನೋಡೋಣ ಅಂತ ಪದೇ ಪದೇ ಕಾಲ್ ಮಾಡ್ತಿದ್ರೆ, ಅವಳು ನಿಮ್ಮ ಬಗ್ಗೆ ಯೋಚನೆ ಮಾಡೋದಕ್ಕೆ ನೀವು ಅವಳಿಗೆ ಅವಕಾಶನೇ ಕೊಡ್ತಿಲ್ಲ. ಅವಳನ್ನ ಎಮೋಷ್ನಲಿ ಫುಲ್ ಮಾಡಿಬಿಟ್ಟಿದ್ದೀರ. ಅದು ಒಳ್ಳೇದೇ ಅಂತ ಅನ್ಸುತ್ತೆ. ಬಟ್ ಆ್ಯಕ್ಚುಯಲ್ ಆಗಿ ನೋಡಿದ್ರೆ ಅವಳು ನಿಮ್ಮನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ನೀವು ಅವಳಿಗೆ ಟೈಮೇ ಕೊಡ್ತಿಲ್ಲ. ಅಂಡ್ ಆ ಜಾಗದಲ್ಲಿ ನೀವು ಯಾಕಿಲ್ಲ ಅನ್ನೋ ಯೋಚನೆ ಅವಳಿಗೆ ಯಾವಾಗ ಬರುತ್ತೋ ಆಗ್ಲೇ ಅಟ್ರಾಕ್ಷನ್ ಅನ್ನೋದು ಬೆಳೆಯುತ್ತೆ. ಆಗ್ಲೇ ಯೋಚನೆಗಳು ಬರ್ತವೆ. ಅವನು ನನ್ನ ಬಗ್ಗೆ ಯೋಚನೆ ಮಾಡ್ತಿರ್ತಾನ, ಇಲ್ಲ ನಾನು ಅವನನ್ನ ಕಳ್ಕೊಂಡ್ಬಿಟ್ನ, ಅವ್ನು ನಿಜವಾಗ್ಲೂ ನನ್ನವನೇನಾ? ಈ ಆಲೋಚನೆಗಳೇ ಭಾವನಾತ್ಮಕ ಸೆಳೆತವನ್ನ ಹೆಚ್ಚಿಸ್ತವೆ. ಆದ್ರೆ ನೀವೊಂದು ಹೆಜ್ಜೆ ಹಿಂದೆ ಇಟ್ಟರೆ ಮಾತ್ರ ಅವಳ ಮನಸ್ಸಲ್ಲಿ ಇಂಥ ಆಲೋಚನೆಗಳು ಬರ್ತವೆ. ಅಂಡ್ ಯಾವಾಗ ಇಂಥ ಆಲೋಚನೆಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೋ ಆಗ್ಲೇ ಅವಳು ನಿಮ್ಮ ಹಿಂದೆ ಬೀಳೋದಕ್ಕೆ ಶುರು ಮಾಡ್ತಾಳೆ. Point number 6, your pace is magnetic.
ಬ್ರೋ, ನಿಮ್ಗೊಂದು ವಿಷಯ ಹೇಳ, ನಿಮ್ಮ ಕಾಮ್ನೆಸ್, ನಿಮ್ಮ ಶಾಂತತೆ ಇದೆಯಲ್ಲ, ಅದೇ ನಿಮ್ಮ ಸೂಪರ್ ಪವರ್. ಇವತ್ತಿನ ದಿನದಲ್ಲಿ ಕಿರ್ಚಾಡ್ತಾರೆ, ಕೂಗಾಡ್ತಾರೆ, ಎಮೋಷ್ನಲ್ ಆಗ್ತಿರ್ತಾರೆ, ರಿಯಾಕ್ಟಿವ್ ಆಗಿರ್ತಾರೆ, ಅದರಲ್ಲೂ ಡೇಟಿಂಗ್ ವಿಷಯದಲ್ಲಿ. ಸೊ ಯಾವಾಗ ಒಬ್ಬ ವುಮೆನ್ ಕಾಮಾಗಿ ಪೀಸ್ ಆಗಿರೋ ಒಬ್ಬ ಮ್ಯಾನ್ನ ನೋಡ್ತಾಳೋ, ಯಾವುದನ್ನೂ ಪ್ರೂವ್ ಮಾಡೋಕೆ ಟ್ರೈ ಮಾಡಲ್ಲ, ಹಿಂದೆ ಬೀಳಲ್ಲ, ಯಾರ ಹತ್ರನೂ ಬೇಡ್ಕೊಳ್ಳಲ್ಲ, ಅಂಥವ್ರ ಎನರ್ಜಿ ಡಿಫ್ರೆಂಟ್ ಆಗಿರುತ್ತೆ. ಅದು ಎದ್ದು ಕಾಣಿಸುತ್ತೆ. ಯಾಕಂದ್ರೆ ಆ ನಿಮ್ಮ ಶಾಂತತೆಯ ಮನೋಭಾವ ಅವಳಿಗೆ ಪದಗಳಲ್ಲಿ ಹೇಳೋಕ್ಕಾಗದೇ ಇರೋ ಒಂದು ವಿಷಯ ಹೇಳುತ್ತೆ. ನನಗೇನೇನು ಬೇಕೋ ಅದೆಲ್ಲ ಆಲ್ರೆಡಿ ನನ್ನ ಹತ್ರ ಇದೆ, ನಿನ್ನಿಂದ ನನಗೇನು ಬೇಕಾಗಿಲ್ಲ. ಆ್ಯಂಡ್ ಈ ಮೈಂಡ್ಸೆಟ್ ಇದೆಯಲ್ಲ, ಇದೇ ಅವಳಿಗೆ ನಿಮ್ಮ ಪ್ರಪಂಚದ ಒಂದು ಭಾಗ ಆಗಬೇಕು ಅನ್ನೋ ಯೋಚನೆ ತಂದುಕೊಡುತ್ತೆ. ಅಂದರೆ ನಾನು ಯಾರಿಗೂ ಕೇರೇ ಮಾಡಲ್ಲ ಅನ್ನೋ ರೀತಿ ನಾಟಕ ಮಾಡೋದಲ್ಲ. It's about genuinely being centered. ನಿಮಗೆ ನಿಮ್ಮದೇ ಆದ ಒಂದು ಮಿಷನ್ ಇದೆ, ಗೋಲ್ಸ್ ಇದ್ದಾವೆ, ಒಂದು ವಿಷನ್ ಇದೆ. ಬೇಕಾದರೆ ಅವಳು ಬಂದು ಜಾಯಿನ್ ಆಗ್ಬೋದು, ಆದರೆ ಬರಲೇಬೇಕು ಅಂತೇನಿಲ್ಲ. ಆ ಕಾಮ್ ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ಒಂದು ಎಮೋಷ್ನಲ್ ಸೇಫ್ಟಿನ ಕ್ರಿಯೇಟ್ ಮಾಡುತ್ತೆ. ಆ್ಯಂಡ್ ಯಾವಾಗ ಅವಳು ಭಾವನಾತ್ಮಕವಾಗಿ ಹೆಚ್ಚು ಸುರಕ್ಷಿತವಾಗಿರ್ತಾಳೋ, ಆಗ ಅವಳ ಭಾವನೆಗಳು ಅಷ್ಟೇ ಭಾವನಾತ್ಮಕವಾಗಿ ತೀವ್ರವಾಗ್ತವೆ. ಆದ್ರಿಂದ ಅದನ್ನು ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ನಿಮ್ಮ ಶಾಂತಿ, ನಿಮ್ಮ ಸ್ಥಿರತೆ ಯಾವುದೇ ಲುಕ್ ಅಥವಾ ಲೈಫ್ ಸ್ಟೈಲ್ಗಿಂತನೂ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. Point number 7, don't explain, let her wonder. Bro, ಇದನ್ನ ಕೇಳ್ತಿದ್ರೆ ಮೊದ್ಮೊದ್ಲಿಗೆ ಸ್ವಲ್ಪ ಅನ್ಯಾಚುರಲ್ ಅಂತ ಅನ್ಸುತ್ತೆ. ಬಟ್ ಟ್ರಸ್ಟ್ ಮೀ, ಇದು ನಿಜವಾಗ್ಲೂ ವರ್ಕ್ ಆಗುತ್ತೆ. ನೀವು ಹಿಂದೆ ಸರಿಯೋದನ್ನ ಅಥವಾ ಸೈಲೆಂಟ್ ಆಗಿರೋದನ್ನ ನಿಲ್ಲಿಸಿದಾಗ ಅದನ್ನ ಎಕ್ಸ್ಪ್ಲೈನ್ ಮಾಡಬೇಡಿ. ನಾನು ಬ್ಯುಸಿ ಇದ್ದೀನಿ ಅಂತನೋ, ಇಲ್ಲ ನಂಗೆ ಸ್ವಲ್ಪ ಸ್ಪೇಸ್ ಬೇಕು ಅಂತನೋ ಹೇಳಬೇಡಿ. ಯಾಕಂದ್ರೆ ಅದು ಅದರ ಪವರ್ನೇ ಕಿತ್ಕೊಂಡ್ಬಿಡುತ್ತೆ. ನೋಡು ಬ್ರೋ, ಅವಳು ನಿಮ್ಮ ಬಗ್ಗೆ ಚಿಂತೆ ಮಾಡೋ ರೀತಿ ಮಾಡೋದು ನಿಮ್ಮ ಮಾತುಗಳಲ್ಲ, ಅವಳ ಸ್ವಂತ ಪ್ರಶ್ನೆಗಳು. ಅವನು ಯಾಕೆ ನನ್ನಿಂದ ದೂರ ಆಗ್ತಿದ್ದಾನೆ, ನಾನೇನಾದರೂ ತಪ್ಪು ಮಾಡಿದ್ದೀನ? ಇವೇ ಪ್ರಶ್ನೆಗಳು ಅವಳ ತಲೆಯಲ್ಲಿ ಗಿರಿಗಿಟ್ಲೆ ಹೊಡಿತಾ ಇರ್ತವೆ. ಅಂಡ್ ಯಾವಾಗ ನೀವು ಅವರಿಗೆ ಎಲ್ಲದನ್ನೂ ಎಕ್ಸ್ಪ್ಲೈನ್ ಮಾಡ್ತೀರೋ, ಆಗ ಅವಳ ತಲೆಯಲ್ಲಿ ಭಾವನೆಗಳು ಗಿರಿಗಿಟ್ಲೆ ಆಡೋದಕ್ಕೆ ಶುರು ಆಗೋಕ್ಕೂ ಮೊದಲೇ ಕೊನೆ ಆಗತ್ತೆ. Mystery is powerful. ನೀವು ಆಟ ಆಡ್ತಿದ್ದೀರಾ ಅನ್ನೋ ಕಾರಣಕ್ಕಲ್ಲ, ಅವಳಿಗೆ ಯಾವುದೇ ಉತ್ತರಗಳನ್ನು ಕೊಡದೆ ಒತ್ತಡ ಅನುಭವಿಸೋದಕ್ಕೆ ಬಿಡ್ತಾ ಇರೋದ್ರಿಂದ. ಆ ಒತ್ತಡನೇ ಅಟ್ರಾಕ್ಷನ್ನ ಜೀವಂತವಾಗಿರ್ಸುತ್ತೆ. Let her wonder. ಅವಳು ಸ್ವಲ್ಪ ಓವರ್ ಥಿಂಕ್ ಮಾಡಲಿ ಬಿಡಿ. ಆ ಅನ್ಸರ್ಟೇನಿಟಿ ಇದೆಯಲ್ಲ, ಅದೇ ಅವಳನ್ನ ಎಮೋಷ್ನಲಿ ಅಟ್ರ್ಯಾಕ್ಟ್ ಮಾಡುತ್ತೆ. ನಿಮ್ಮ ಜೀವನದಲ್ಲಿ ನಡೀತಾ ಇರೋ ಪ್ರತಿಯೊಂದು ವಿಷಯನ ಅತಿಯಾಗಿ ಹಂಚ್ಕೋಬೇಡಿ. ಆ ನಿಮ್ಮ ಸೈಲೆನ್ಸೇ ಅವಳಿಗೆ ಪ್ರತಿಯೊಂದನ್ನು ಹೇಳುತ್ತೆ, ಅರ್ಥ ಮಾಡಿಸುತ್ತೆ.